ಹಲವಾರು ವರ್ಷಗಳಿಂದ ನಮ್ಮ ಕರ್ನಾಟಕ ರಾಜ್ಯದ ಸುಪ್ರಸಿದ್ಧ ಸ್ಥಳವೊಂದರಲ್ಲಿ ಘಟಿಸಿರಬಹುದು ಎನ್ನಲಾಗುತ್ತಿರುವಂತಹ ಹತ್ತು ಹಲವಾರು ಅತ್ಯಾಚಾರ ಹಾಗೆ ಹತ್ಯೆಗಳ ಸುತ್ತ ಜನರಲ್ಲಿ ಮಡುಗಟ್ಟಿರುವಂತಹ ಒಂದು ಆತಂಕ, ಭಯ, ಅನುಮಾನ, ಈ ಹುತ್ತವನ್ನು ಅಗಿಲಿಕ್ಕೋಸ್ಕರ ಮತ್ತು ಅಲ್ಲೊಂದು ನಿರಾತಂಕವಾದಂಥ ವಾತಾವರಣವನ್ನು ಸೃಷ್ಟಿ ಮಾಡಬೇಕು ಅಂತ ಹೇಳುವ ಉತ್ತಮ ಉದ್ದೇಶ ಇಟ್ಕೊಂಡು ನಮ್ಮ ಕರ್ನಾಟಕ ಘನ ಸರ್ಕಾರ ಎಸ್ ಐ ಟಿಯನ್ನು ರೂಪಿಸಿರುವಂಥದ್ದು ಶ್ಲಾಘನೀಯ ವಿಚಾರವೇ. ಆದರೆ ಎಸ್ ಐ ಟಿ ಅಗಿತಾ ಹೋದಾಗೆ ಅಗಿತಾ ಹೋದ ಹಾಗೆ, ಅಂದರೆ ಗುಂಡಿಯಲ್ಲ, ಇನ್ವೆಸ್ಟಿಗೇಷನ್ನ ಮುಂದುವರಿಸ್ತಾ ಹೋದ ಹಾಗೆ ಪ್ರತಿರೋಧಗಳು ಬರ್ತಾ ಇದೆಯಲ್ಲ, ಅದನ್ನು ಕೂಡ ನಾವು ಗಮನಿಸ್ತಾ ಇದ್ದೇವೆ. ಜನಸಾಮಾನ್ಯರ ಮಾತೇನು? ಜನಸಾಮಾನ್ಯರಿಗೆ ನ್ಯಾಯ ಬೇಕಾಗಿದೆ. ಅವ್ರ್ಯಾರು ಭಕ್ತರಲ್ವಾ? ಅವ್ರಿಗೆ ಯಾರಿಗೂ ಶ್ರದ್ಧೆ ಇಲ್ವಾ? ಅವರು ದೇವರನ್ನು ನಂಬ್ತಾ ಇಲ್ವಾ? ದೇವರನ್ನು ನಂಬಿರುವವರಲ್ಲೇ ಇವತ್ತು ನೋವು ಕಾಡ್ತಾ ಇರೋದು. ನಾನು ಎಂಥ ಸ್ಥಳದಲ್ಲಿ ಹೋಗಿದ್ದೇನೆ, ಯಾರನ್ನು ನಂಬಿದ್ದೇನೆ ಅನ್ನುವಂಥದ್ದು. ಇದು ನಾವು ಆತ್ಮಸಾಕ್ಷಿಯಾಗಿ ಆತ್ಮವಂಚನೆ ಮಾಡಿಕೊಳ್ಳದೆ ಈ ವಿಚಾರವನ್ನು ನಾನು ಇವತ್ತು ಹೇಳಲಿಲ್ಲ ಅಂತಂದರೆ, ನಾವು ನಂಬಿರುವ ಸರ್ಕಾರ, ಸರ್ಕಾರದಲ್ಲಿರುವಂಥ ಸಚಿವರು ಇವತ್ತು ತಾವೇ ನಿರ್ಮಾಣ ಮಾಡಿರುವಂಥ ಎಸ್ ಐ ಟಿ ಅದರ ವಿರುದ್ಧ ನಿಂತ್ಕೊಳ್ಳುವಂಥದ್ದು ಬಹಳ ಆಘಾತಕಾರಿಯಾದಂತಹ ಮತ್ತು ವಿಷಾದಕರವಾದಂತಹ ವಿಚಾರ ಇದು. ಇದನ್ನು ಸರ್ಕಾರ ಕೂಡಲೇ ಬದಲಾಯಿಸ್ಕೊಳ್ಳುವಂಥದ್ದು ಒಳ್ಳೆಯದು. ಮತ್ತು ವಿಕ್ಟಿಮ್ಸ್ ಯಾರಿದ್ದಾರೆ, ನೋವುಂಡವರು ಯಾರಿದ್ದಾರೆ, ಸಾಕ್ಷಿಗಳು ಯಾರಿದ್ದಾರೆ, ಅವರಿಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಸರ್ಕಾರವೇ ಅದರ ಉತ್ತರದಾಯಿತ್ವವನ್ನು ಹೊತ್ಕೋಬೇಕಾಗ್ತದೆ. ಇವತ್ತು ಪ್ರತಿಯೊಬ್ಬರೂ ಕೂಡ ಆತಂಕದ ಪರಿಸ್ಥಿತಿಯಲ್ಲಿ ಮಾತನಾಡುವಂಥದ್ದು ಆಗ್ತಾ ಇದೆ. ಪ್ರಜಾಸತ್ತಾತ್ಮಕ್ಕೆ ಶ್ರೇಯಸ್ ತರುವಂತಹ ವಿಚಾರ ಅಲ್ಲ. ಎಲ್ಲೋ ಉತ್ತರ ಕ ಭಾರತದಲ್ಲಿ ಕೆಲವೊಂದು ಕಡೆ ನಡೀತಿದ್ದಂತಹ ಒಂದು ಪ್ರಕರಣಗಳಿದು. ಇಲ್ಲಿ ನಾವು ಇವತ್ತು ಯೋಚನೆ ಮಾಡಿ ಮಾತನಾಡುವಂತಹ ಒಂದು ವಿಚಾರಕ್ಕೆ ಬಂದಿದ್ದೇವೆ. ಅಂದರೆ ಏರ್ ಧ್ವನಿಯಲ್ಲಿ ಮಾತನಾಡುವಂಥದ್ದು, ಎಲ್ಲರನ್ನು ಒಳಗಾಕಿ ಓದಿತೀವಿ ಅನ್ನುವಂಥದ್ದಾಗಲಿ, ಎಲ್ಲರನ್ನು ಕೂಡ ತನಿಖೆಗೆ ಯಾಕೆ, ಯಾವ ಕಾನೂನು ಹೇಳ್ತದೆ ಸಾಕ್ಷಿಗಳನ್ನೆಲ್ಲರನ್ನು ಒಳ ಒಳಗಾಕಬೇಕು ಅಂತ ಹೇಳುವಂಥದ್ದು. ಆರೋಪಿ ಕಂಪ್ಲೇಂಟ್ ಕೊಡಬೇಕು, ನನ್ನ ಅವಮಾನ ಮಾಡಿದ್ದಾನೆ ಈ ಸಾಕ್ಷಿ, ನನ್ನ ವಿರುದ್ಧ ಏನೋ ಹೇಳಿದ್ದಾನೆ, ಹೇಳಿಕೆಗಳನ್ನ ಕೊಟ್ಟು ನನ್ನ ಘನತೆ ಹೋಗಿದೆ ಅಂತ, ಆವಾಗ ತಗೊಳ್ಳಿ ನೀವು ಸಾಕ್ಷಿ ಪ ಆರೋಪಿಗಳ ಜೊತೆಯಲ್ಲಿ ಆವಾಗಲೂ ಇರಿ, ಅದು ಬೇರೆ. ನೀವೇ ಸಾಕ್ಷಿಗಳನ್ನು ತರೋದಾದರೆ ಇದುವರೆಗೆ ನಡೆದಿರುವಂತಹ ನ್ಯಾಯಿಕ ಪ್ರಕ್ರಿಯೆಗಳಲ್ಲಿ ಎಲ್ಲ ಎಲ್ಲ ಪ್ರಕರಣಗಳಲ್ಲಿ ಸಾಕ್ಷಿಗಳ ವಿರುದ್ಧ ಯಾವುದಾದ್ರೂ ಕೋರ್ಟ್ ನಿಂತಿದೆಯಾ? ಸಾಕ್ಷಿಗಳನ್ನ ಸಾಕ್ಷಿಗಳನ್ನೇ ವಾಪಸ್ ತಗೊಂಡೋಗಿ ಸೆರೆಮನೆಗೆ ಹಾಕಿದ್ದಿದೆಯಾ? ಯಾಕೆ ಈಗ ಹೊಸದಾದಂತಹ ಒಂದು ವಿಚಾರಗಳನ್ನು ಮಾತಾಡ್ತಾ ಇದ್ದೀರಾ? ಅಂದರೆ ಎಲ್ಲೋ ಕೆಲವು ಪೊಲೀಸ್ನವ್ರು ಮಾತನಾಡ್ತಾರೆ, ಈ ಪ್ರಕರಣವನ್ನು ನೀವು ನೋಡಿ ನೋಡ್ದಂಗಿದ್ದರೆ ಒಳ್ಳೆಯದು, ಇಲ್ದಿದ್ರೆ ನಿಮ್ಗೆ ಭಾಳ ಸಮಸ್ಯೆ ಆಗುತ್ತೆ, ಯಾಕೆ ಬರ್ತೀಯಮ್ಮ, ರೇಪ್ ಆಗಿದ್ದ ವಿಚಾರ ಹೇಳ್ಕೊಂಡು ನಾಳೆ ನಿನ್ನ ಮರ್ಯಾದೆ ಹೋಗುತ್ತೆ, ನಾಳೆ ನಿನಗೆ ಮದುವೆ ಆಗಲಿಕ್ಕೆ ಯಾರೂ ಬರಲ್ಲ ಅಂತ ಹೇಳಿ ಹಳಿ ತಪ್ಪಿಸ್ತಾರಲ್ಲ ಪೋಕ್ಸೋ ಪ್ರಕರಣಗಳನ್ನು, ಅತ್ಯಾಚಾರ ಪ್ರಕರಣಗಳನ್ನು, ಆ ರೀತಿಯಾದಂತಹ ನ ದಾರಿಯಲ್ಲೇ ಸರ್ಕಾರ ಇದ್ದಂಗೆ ಆಗ್ಬಿಡುತ್ತೆ. ಇದು ತುಂಬ ಶ್ರೂಡ್ ಕ್ರೂಡ್ ವ್ಯವಸ್ಥೆ ಅಂತ ಅನಿಸ್ಕೊಳ್ಳುತ್ತೆ. ಇದು ಒಂದು ಆಧುನಿಕ ನಾಗರಿಕ ವ್ಯವಸ್ಥೆ ಮಾತನಾಡುವಂತಹ ರೀತಿಯಲ್ಲ. ಇದನ್ನು ಖಂಡಿತವಾಗಲೂ ಪ್ರಜ್ಞಾವಂತರೆಲ್ಲರೂ ಕೂಡ ಪ್ರಶ್ನೆ ಮಾಡ್ತಾ ಇದ್ದೀವಿ. ಈ ನಡೆ ಬದಲಾಯಿಸ್ಕೊಳ್ಳುವಂಥದ್ದು ಖಂಡಿತವಾಗಲೂ ಸರ್ಕಾರ ಮಾಡಬೇಕು. ಕರ್ನಾಟಕ ಸರ್ಕಾರದಿಂದ ಇದನ್ನು ನಾವು ಎಕ್ಸ್ಪೆಕ್ಟ್ ಮಾಡಲ್ಲ. ಕರ್ನಾಟಕ ಸರ್ಕಾರ ನ್ಯಾಯಬದ್ಧವಾಗಿರುತ್ತೆ ಅಂತ ಹೇಳುವಂತಹ ಒಂದು ಭರವಸೆ ನಮಗೆ ಇವತ್ತಿಗೂ ಕೂಡ ಇದೆ. ನಾವು ಯಾರ ಪರವಾಗಿ ಮಾತನಾಡ್ತಾ ಇದ್ದೇವೆ, ಯಾರ ವಿರುದ್ಧ ಮಾತಾಡ್ತಾ ಇದ್ದೇವೆ, ಸ್ಪಷ್ಟ ನೊಂದವರ ಪರವಾಗಿ ಮಾತನಾಡ್ತಾ ಇದ್ದೇವೆ. ಯಾರು ಅತ್ಯಾಚಾರ ಮಾಡಿದ್ದಾರೆ, ಯಾರು ಅನಾಚಾರ ಮಾಡಿದ್ದಾರೆ, ಯಾರು ಹತ್ಯೆಗಳಿಗೆ ಕಾರಣ ಆಗಿದ್ದಾರೆ ಅವರನ್ನು ಕಂಡು ಹಿಡೀರಿ ಅಂತ ಹೇಳ್ತಾ ಇದ್ದೀವಿ. ಬಿಟ್ಟರೆ ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇಲ್ಲ. ಅದು ಬಿಟ್ಟರೆ ಎಲ್ಲೋ ಕೆಲವು ವ್ಯಕ್ತಿಗಳು ಇಂಡಿವಿಜುವಲ್ ಆಗಿ ಅವರೇ ತನಿಖೆಗೆ ಇಳಿದ್ಬಿಟ್ಟಿದ್ದಾರೆ, ಅದ್ರ ಜೊತೆಯಲ್ಲಿ ಅವರೇ ತೀರ್ಮಾನವನ್ನು ಕೊಡ್ತಾ ಇದ್ದಾರೆ. ಫೊರೆನ್ಸಿಕ್ ಡಿಪಾರ್ಟ್ಮೆಂಟ್ ಮಾಡೋ ಕೆಲಸಗಳನ್ನು ತಾವೇ ಮಾಡ್ತಾ ಇದ್ದಾರೆ, ಪೊಲೀಸ್ನವ್ರು ಮಾಡಬೇಕಾದ ಕೆಲಸಗಳನ್ನು ತಾವೇ ಮಾಡ್ತಾ ಇದ್ದಾರೆ, ನ್ಯಾಯಾಧೀಶರು ಮಾಡಬೇಕಾದ ಕೆಲಸಗಳನ್ನು ಈಗಾಗಲೇ ಕೆಲವರು ಮಾಡಿ ಮುಗಿಸ್ಬಿಟ್ಟಿದ್ದಾರೆ. ನ್ಯಾಯ ನ್ಯಾಯಾಧೀಶರು ನ್ಯಾಯಾಲಯ ಕೊಟ್ಟಂಥ ಆದೇಶವೇ ಸರಿ ಇಲ್ಲ ಅಂತೇಳಿ ನ್ಯಾಯವನ್ನೇ, ನ್ಯಾಯ ಜೂರಿಸ್ಪ್ರುಡೆನ್ಸನ್ನು ಕಲಿಯದೇ ಇರುವಂಥ, ಕಾನೂನುಗಳನ್ನು ಕಲಿಯದೇ ಇರುವಂಥ, ಒಂದೆರಡು ಅಕ್ಷರ ಸರಿಯಾಗಿ ಓದ್ಕೊಳ್ಳದೇ ಇರುವಂತಹ ವ್ಯಕ್ತಿಗಳು ಇವತ್ತು ಮಾತನಾಡ್ತಿರುವಂಥದ್ದು ಸೋಜಿಗವಾದಂಥದ್ದು. ಇದು ಅನಾಗರಿಕವಾದಂತಹ ಯಾವುದೋ ಹಳೇ ಕಾಲದ ಒಂದು ಆಡಳಿತವನ್ನು ನನಗೆ ನೆನಪಿಸ್ತಾ ಇದೆ. ಇಲ್ಲಿ ಯಾವುದೋ ಚಿಕ್ಕ ಚಿಕ್ಕ ಪುಟ್ಟ ಮಕ್ಕಳು, ಹೆಣ್ಮಕ್ಳು ಚೂಟಾಟ ಆಡ್ತಾರೆ ನೋಡಿ, ಅದರೊಳಗಡೆ ಯಾವುದೋ ಒಂದು ಹೆಣ್ಣುಮಗು ಹೋಗಿ ಅಜ್ಜಿಯ ಲಂಗದೊಳಗೆ ಹೋಗಿ ಅವಸ್ಕೊಳ್ತಾ ಇರ್ತಾಳೆ. ಅಜ್ಜಿ ಅವಳು ಇಲ್ವೇ ಇಲ್ಲ ಅನ್ನುವ ರೀತಿಯಲ್ಲಿ ಪೋಸ್ ಕೊಡ್ತಾ ನಿಂತಿರುತ್ತೆ. ಇದನ್ನು ನಾವು ನೋಡಿರ್ತೀವಿ ಎಲ್ಲರೂ. ಇದನ್ನೇ ನೆನಪಿಸುವಂಥದ್ದು ಸದನದಲ್ಲಿ ನಡೆಯುವಂಥದ್ದು ಇದೇ ಪ್ರಹಸನ. ಇಲ್ಲಿ ನಾನು ಹೊಡೆದಂಗೆ ಮಾಡ್ತೀನಿ, ನೀನಲ್ಲಿ ಹತ್ತಂಗೆ ಮಾಡು ಅನ್ನುವಂಥದ್ದು. ಇದನ್ನು ನಂಬಲಿಕ್ಕೆ ಜನ ಇಲ್ಲ. ಇದು ಒಳ್ಳೆಯ ಲಕ್ಷಣನೂ ಅಲ್ಲ. ಜನ ನಿಮ್ಮನ್ನು ಕ್ಷಮಿಸೋದಿಲ್ಲ, ಖಂಡಿತವಾಗ್ಲೂ ಕ್ಷಮಿಸೋದಿಲ್ಲ. ನೀವು ನಂಬಿರುವ ದೇವರುಗಳು ಕೂಡ ನಿಮ್ಮನ್ನು ಕ್ಷಮಿಸಲಾರರು. ಧರ್ಮ ಅಂದರೆ ಏನು, ಧರ್ಮ ಅಂದರೆ ಏನು ಅನ್ನುವಂಥದ್ದನ್ನು ಎಲ್ಲ ಕಡೆಯಲ್ಲೂ ಹೇಳಿರುವ ನಿಮ್ಮ ಕಾಯಕವನ್ನು ನೀವು ಪ್ರಾಮಾಣಿಕವಾಗಿ ಮಾಡಿ. ಕರ್ಮಣ್ಯೇವಾಧಿಕಾರಸ್ತೆ ಕಾಯಕವೇ ಕೈಲಾಸ, ಕಾಯಕವೇ ಧರ್ಮ. ನನ್ನ ಕಾಯಕ ನನ್ನ ಧರ್ಮ, ನಿಮ್ಮ ಕಾಯಕ ನಿಮ್ಮ ಧರ್ಮ. ಪ್ರತಿಯೊಬ್ಬ ವ್ಯಕ್ತಿಗೂ ಒಂದೊಂದು ಧರ್ಮ ಇದೆ. ಅದು ಬಿಟ್ಟರೆ ಇವೆಲ್ಲ ಹೇಳ್ತಿರಲ್ಲ, ಅವೆಲ್ಲ ಧರ್ಮಗಳಲ್ಲ. ದೇವರು ಕಾಣಬೇಕಾಗಿದ್ದು ನಿಮ್ಮ ಕಾಯಕದಲ್ಲಿ, ದೇವರನ್ನು ಕಾಣಬೇಕಾಗಿದ್ದು ನೊಂದವರಲ್ಲಿ. ನೊಂದವರ ಸೇವೆ ದೇವರ ಸೇವೆ. ನೊಂದವರನ್ನು ಮತ್ತಷ್ಟು ನೋಯಿಸಿದರೆ ಯಾವ ದೇವರು ನಮ್ಮನ್ನು ಕಾಪಾಡಲಾರ. ಇದನ್ನು ಹೇಳ್ತಾ ಈ ರೀತಿಯಾದಂತಹ ಮಾತುಕತೆ ಒಬ್ಬ ಉನ್ನತ ಸ್ಥಾನದಲ್ಲಿರುವಂತಹ ಉಪ ಮುಖ್ಯಮಂತ್ರಿಗಳಿಂದನೂ ಬರಬಾರ್ದಿತ್ತು. ಹಾಗೇನೆ ಗೃಹ ಇಲಾಖೆಯ ಮುಂಜ್ ನೇತಾರರಿಂದ ಬಂದುಬಿಟ್ರೆ ಇನ್ನು ಯಾರ ಹತ್ರ ಹೋಗಿ ಮೊರೆ ಇಡೋದು? ಗೃಹ ಇಲಾಖೆಯಲ್ಲಿ ಇದ್ದಂಥ ಇಲಾಖೆಯ ಸಚಿವರೇ ಹೇಳ್ತಾರೆ, ಸಾಕ್ಷಿಗಳನ್ನು ಕೂಡ ಅವ್ರ ಮೇಲೆ ಮೊಕದ್ದಮೆ ಹೂಡ್ತೀವಿ ಅಂತ. ಯಾರು ಬರ್ತಾರೆ ಸ್ವಾಮಿ ಹಿಂಗಂದರೆ? ನಿಮ್ಮ ಇಲಾಖೆಯಿಂದ ಏನು ಕೆಲಸ ನಡೆಯುತ್ತೆ? ಎಸ್ ಐ ಟಿಲಿ ಉಸಿರಾಡಿಕೊಂಡು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡಿ. ಸಮಚಿತ್ತದಲ್ಲಿರಿ. ನಿಮ್ಮ ನಂಬಿಕೆಗಳು, ನಿಮ್ಮ ಏನು ಕಮಿಟ್ಮೆಂಟ್ಗಳೇನಿದ್ದಾವೆ, ಅದು ಯಾವುದೇ ರೀತಿಯ ಕಮಿಟ್ಮೆಂಟ್ಗಳಿರಲಿ ಪರ್ಸ್ನಲ್ ಆಗಿ ಇಟ್ಕೊಳ್ಳಿ. You are representing the state. You have been selected, elected for the purpose of serving people under the democratic principles. ಅದನ್ನು ಮರಿಬೇಡಿ. ನಾವು ಅಲ್ಲಿಗೆ ಹೋದ ತಕ್ಷಣ ನಾವೇನು ಲಾರ್ಡ್ಗಳನ್ನು ತಂದ್ಕೊಳ್ಳೋಂಥದ್ದಲ್ಲ. ನಿಮ್ಮಲ್ಲಿ ಹಣಕಾಸು ಇರ್ಬೋದು, ಅಧಿಕಾರ ಇರ್ಬೋದು. ಅಧಿಕಾರ ಅನ್ನೋದು, ಹಣಕಾಸು ಅನ್ನುವಂಥದ್ದು ಅನಾಚಾರ ಮಾಡಲಿಕ್ಕೆ ಉಪಯೋಗ ಆಗಬಾರ್ದು, ಅಥವಾ ಕೊಲ್ಲಲಿಕ್ಕೆ ಉಪಯೋಗ ಆಗಬಾರ್ದು, ನೋಯಿಸ್ಲಿಕ್ಕೆ ಉಪಯೋಗ ಆಗಬಾರ್ದು. ಅವುಗಳು ಏನಿದ್ರೂ ಕೂಡ ಸೇವೆಗೋಸ್ಕರ ಉಪಯೋಗಿಸಿ, ಒಳ್ಳೆಯದಾಗತ್ತೆ. ಹಾಗಾಗಿ ಇದು ಭಾಳ ಸಾತ್ವಿಕವಾದಂತಹ ನೋವಿನಿಂದ ಹೇಳ್ತಾ ಇದ್ದೀನಿ. ಕಣ್ಣಾರೆ ಕಂಡಿರುವಂತಹ, ಕಿವಿಯಾರೆ ಕೇಳಿರುವಂತಹ, ಪಂಚೇಂದ್ರಿಯಗಳನ್ನು ಸ್ಪಷ್ಟವಾಗಿ ಎಚ್ಚರಿಸಿಕೊಂಡು ಜೀವಿಸುವಂತಹ ವ್ಯಕ್ತಿಗಳ ಪರವಾಗಿ ಹೇಳ್ತಾ ಇದ್ದೀನಿ. ಇದು ಅಂತ್ಯ ಕಾಣಬೇಕಾಗಿದೆ. ಇದು ಅಂತ್ಯ ಕಾಣಲಿಕ್ಕೆ ನಾವೆಲ್ಲರೂ ಬಾಯಿ ಮುಚ್ಚಿಕೊಂಡು ಒಂದು ಒಳ್ಳೆಯ ತನಿಖೆ ಮಾಡಬೇಕು. ತನಿಖೆ ಮಾಡಿ ಶೂನ್ಯ ಸಂಪಾದನೆ ಮಾಡುವಂಥದ್ದು. ಅದು ಖಾಲಿ ಟ್ರಂಕ್ ಅಂದ್ಬಿಟ್ರೆ ನೀವು ಹಾಗಾದರೆ ಯಾಕೆ ಎಸ್ ಐ ಟಿ ಮಾಡಿದ್ರಿ? ಎಸ್ ಐ ಟಿಗೆ ಯಾಕೆ ಅವಮಾನ ಮಾಡ್ತಾ ಇದ್ದೀರಾ? ಹಾಗಾದರೆ ನಾವು ಎಲ್ಲಿಗೆ ಹೋಗ್ಬೇಕು? ಎನ್ ಐಗೆ ಹೋಗ್ಬೇಕಾ? ಹಾಗಾದರೆ ಅಂತಾರಾಷ್ಟ್ರೀಯ ಮಟ್ಟದಿಂದ ಒಂದು ತನಿಖಾ ತಂಡವನ್ನು ಕರ್ಬೇಕಾ? ಅದು ನಮಗೆ ಅವಮಾನ ಅಂತ ಅನ್ಸಲ್ವಾ? ಇದು ನಮ್ಮನ್ನು ಶೋಧಿಸುವಂಥ ಕೆಲಸಗಳನ್ನು ದಯಮಾಡಿ ಬಿಡಿ. ನಾವು ಹಂತಕರೂ ಅಲ್ಲ, ಅತ್ಯಾಚಾರಿಗಳೂ ಅಲ್ಲ, ಮೋಸಗಾರರೂ ಅಲ್ಲ. ಜನರ ಬಗ್ಗೆ ತುಡಿತ ಇಟ್ಕೊಂಡು ಹಗಲು ರಾತ್ರಿ ಕೆಲಸ ಮಾಡ್ತಿರುವಂಥ ಜನಗಳಿಗೆ ಹಿತಾಸಕ್ತಿ ಹುಡುಕ್ತೀರಾ? ಯಾಕೆ ಹುಡುಕ್ತೀರಾ?
ನಮ್ಮ ಸಂಸ್ಥೆ ಇರುವಂಥದ್ದೇ, ನಮ್ಮ ಮ್ಯಾಂಡೇಟ್ ಇರೋದೇ ಅತ್ಯಾಚಾರಿಗಳ ವಿರುದ್ಧ ನಿಂತ್ಕೊಳ್ಳುವಂಥದ್ದು. ತಪ್ಪ? ಅತ್ಯಾಚಾರಕ್ಕೊಳಪಟ್ಟಂಥ ಮಕ್ಕಳಿಗೆ ನ್ಯಾಯಬದ್ಧವಾದಂಥ, ಅನುಶಾಸನಬದ್ಧವಾದಂಥ, ಸಾಮಾಜಿಕವಾದಂಥ ನ್ಯಾಯವನ್ನು ಕೊಡಿಸುವಂಥದ್ದು ತಪ್ಪ? ಅದಕ್ಕೋಸ್ಕರ ಸಂಸ್ಥೆಯನ್ನು ಕಟ್ಟಿದ್ದೇವೆ. ಸಾವಿರಾರು ಮಕ್ಕಳಿಗೆ, ಮಹಿಳೆಯರಿಗೆ ನ್ಯಾಯವನ್ನು ಕೊಡಿಸುವಲ್ಲಿ ಕೆಲಸ ಮಾಡಿದ್ದೇವೆ. ಸರ್ಕಾರದ ವ್ಯವಸ್ಥೆ ಜೊತೆಯಲ್ಲಿ ಕೆಲಸ ಮಾಡ್ತಾ ಬಂದಂಥವರು ನಾವು. ಯಾವುದೋ ಗುಂಪು ಕಟ್ಕೊಂಡು ಮಾಡುತ್ತಿರುವಂಥದ್ದು ಏನು ವಿಜಿಲ್ಯಾಂಟೆ ಗ್ರೂಪ್ಗಳಲ್ಲ. ಸರ್ಕಾರದ ನಿಯಮಗಳಿಗೆ ಬದ್ಧವಾಗಿ ಸಂಸ್ಥೆಯನ್ನು ನಡೆಸುತ್ತಾ, ಹಣಕಾಸಿನ ವಿಚಾರದಲ್ಲೂ ಕೂಡ ನಿಯಮಕ್ಕೆ ಬದ್ಧವಾಗಿ ಹಣಕಾಸು ಲೆಕ್ಕಾಚಾರವನ್ನು ಕೊಡ್ತಾ ಕೆಲಸ ಮಾಡುವಂಥ ಸಂಸ್ಥೆಯನ್ನು ಇವತ್ತು ಭಯೋತ್ಪಾದಕರಿಗೆ ಹೋಲಿಸಿ ಮಾತಾಡ್ತಾರೆ. ಅಂಥವ್ರ ಬಗ್ಗೆ ನೀವು ಏನು ಕ್ರಮವನ್ನು ತಗೊಳ್ತಾ ಇದ್ದೀರಿ? ಬಾಯಿಗೆ ಬಂದಿದ್ನೆಲ್ಲ ಹರಟೋರ್ಗೆ ಬಿಡ್ತಾ ಇದ್ದೀರಲ್ಲ, ಅದನ್ನು ಯಾರು ಸುಮೋಟೋ ತಗೊಳ್ಬೇಕು? ಹಾಗಾದರೆ ನಾವು ಮಾತನಾಡೋದು ನಿಲ್ಲಿಸ್ಬೇಕಾಗಿದೆಯಾ? ಮಾತನಾಡೋದು ನಿಲ್ಲಿಸಲೇಬೇಕಾ? ಅತ್ಯಾಚಾರ ನಡೆಯೋದ್ರ ಬಗ್ಗೆ ನಾವು ಚಕಾರ ಎತ್ತಬಾರ್ದ? ಹತ್ಯೆಗಳು ನಡೀತಿದ್ರೆ ನಿಂತ್ಕೊಂಡು ನೋಡಬೇಕಾ? ನಮ್ಗೆ ಯಾಕೆ ಬೇಕು ಸ್ವಾಮಿ ಅಂತ ಹೇಳುವಂತಹ ಒಂದು ವಾತಾವರಣವನ್ನು ನೀವು ಸೃಷ್ಟಿ ಮಾಡ್ತಾ ಇದ್ದೀರಲ್ಲ, ಇದು ಸರ್ಕಾರಕ್ಕೆ ಒಳಿತಲ್ಲ, ಈ ರಾಜ್ಯಕ್ಕೂ ಒಳಿತಲ್ಲ. ಹಾಗಾಗಿ ಎಸ್ ಐ ಟಿ ಇವತ್ತು ಗ್ಯಾರಂಟಿ ಕೊಡಬೇಕು, ಮತ್ತಷ್ಟು ಸಾಕ್ಷಿಗಳು ಮುಂದಕ್ಕೆ ಬರುವ ಹಾಗೆ ನಡ್ಕೊಳ್ಬೇಕು. ಇದರ ಬಗ್ಗೆ ಡಂಗುರ ಸಾರಿ ಒಳ್ಳೆಯದಾಗುತ್ತೆ. ಯಾರ ವಿರುದ್ಧನಲ್ಲ, ಅತ್ಯಾಚಾರಿಗಳ ಬಗ್ಗೆ ಏನಾದರೂ ಸಾಕ್ಷಿಗಳಿದ್ದರೆ, ಅತ್ಯಾಚಾರಿಗಳ ಬಗ್ಗೆ ಸುಳಿವಿದ್ರೆ ದಯಮಾಡಿ ಬಂದು ನಿಮ್ಮ ಹೇಳಿಕೆಗಳನ್ನ ಕೊಡಿ ಅನ್ನುವಂಥ ವಿಚಾರವನ್ನು ಎಸ್ ಐ ಟಿ ಮಾಡಬೇಕು. ಅದಕ್ಕೆ ಅಡ್ಡಿ ಯಾರು, ಯಾವ ಪಕ್ಷದವರು ಕೂಡ ಬರಬಾರ್ದು, ಯಾವ ಧರ್ಮಾತ್ಮರು ಬರಬಾರ್ದು, ಯಾವ ಧರ್ಮಕ್ಕೆ ಅಂಟ್ಕೊಂಡವರು ಬರಬಾರ್ದು. ಮುಸ್ಲಿಮ್ರಾಗ್ಬೋದು, ಕ್ರೈಸ್ ಕ್ರಿಶ್ಚಿಯನ್ಸ್ ಆಗ್ಬೋದು, ಹಿಂದೂಗಳಾಗ್ಬೋದು, ಜೈನರಾಗ್ಬೋದು, ಪಾರ್ಸಿಗಳಾಗ್ಬೋದು, ಎಲ್ಲರೂ ಕಾನೂನಿನ ಕೆಳಗಡೆನೇ ಇರಬೇಕಾದಂಥವ್ರು. ಹಾಗಾಗಿ ಯಾರೋ ಒಬ್ಬ ಬಲಾಢ್ಯ ವ್ಯಕ್ತಿ ಇಲ್ಲಿ ಇದ್ದಾನೆ ಅಂತ ಹೇಳುವಂಥದ್ದನ್ನು ತಾವೇ ನಿರೂಪಿಸ್ತಾ ಹೋಗ್ತಾ ಇರುವಂಥದ್ದು ನಮಗೆ ಇನ್ನಷ್ಟು ಪುಷ್ಟಿ ಕೊಡ್ತಾ ಇದೆ, ನಮ್ಮ ಅನುಮಾನಗಳಿಗೆ ಪುಷ್ಟಿ ಕೊಡ್ತಾ ಇದೆ. ಅದು ಹಾಗೆ ಆಗದಿರಲಿ, ಇದರಿಂದ ಒಳಿತನ್ನಷ್ಟೇ ನಾವು ನಿರೀಕ್ಷೆ ಮಾಡ್ತಾ ಇದ್ದೇವೆ. ನಮಸ್ಕಾರ.